koragajja ನಂಬಿದ ಭಕ್ತರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಸದಾ ತನ್ನ ಭಕ್ತರ ಕಷ್ಟದ ಜೊತೆ ಸುಖದ ಜೊತೆ koragajja ಇದ್ದೇ ಇರುತ್ತಾರೆ. ಕೊರಗಜ್ಜನನ್ನು ಯಾರು ನಂಬುತ್ತಾರೆ, ಯಾರು ಆರಾಧಿಸುತ್ತಾರೆ ಅಂಥವರ ಜೀವನದಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ದರೂ ಆ ಅಜ್ಜನನ್ನು ಪ್ರಾರ್ಥಿಸಿ ಹೇಳಿಕೊಂಡರೆ ಸಾಕು, ಆ ಅಜ್ಜನೇ ಎಲ್ಲವನ್ನು ನೋಡಿಕೊಳ್ಳುತ್ತಾರೆ. ಕೊರಗಜ್ಜನನ್ನು ನಾವು ಆರಾಧಿಸಲಿಕ್ಕೆ ಕೆಲವೊಂದು ಕ್ರಮಗಳು ಇರುತ್ತೆ. ಆ ಕ್ರಮದಂತೆ ನಾವು ಕೊರಗಜ್ಜನನ್ನು ಆರಾಧಿಸಿದ್ದೇ ಆದರೆ koragajja ನಮ್ಮ ಕೈ ಹಿಡಿದು ನಡೆಸುತ್ತಾರೆ. ಮುಂದೆ ನಮ್ಮ ಜೀವನದಲ್ಲಿ ಎಂತಹ ಒಂದು ಸಮಸ್ಯೆಯು ಅದು ಯಾರಿಂದಲೇ ಬರಲಿ ಅಥವಾ ಹೇಗಾದರೂ ಬರಲಿ, ಅಜ್ಜನೇ ನಮ್ಮನ್ನು ಆ ಕಷ್ಟಗಳಿಂದ ಪಾರು ಮಾಡುತ್ತಾರೆ. ಅಜ್ಜನ ಅಭಯದ ಹಸ್ತ ನಮ್ಮ ಮೇಲೆ ಇದ್ದರೆ ಸಾಕು, ನಾವು ಜೀವನದಲ್ಲಿ ನೆಮ್ಮದಿಯಿಂದ ಬದುಕಬಹುದು. ಅಜ್ಜನಿಗೆ ನಾವೆಲ್ಲರೂ ಒಂದೇ, ನಾವೆಲ್ಲ ಅಜ್ಜನ ಮಕ್ಕಳು. ಅಜ್ಜ ನಮ್ಮ ಕಷ್ಟ ಸುಖವನ್ನು ಅರ್ಥ ಮಾಡಿಕೊಂಡು ನಮಗೆ ಏನನ್ನು ನೀಡಿದರೆ ನಾವು ಸುಖವಾಗಿ ಇರುತ್ತೇವೆ, ಅದರಿಂದ ನಮಗೆ ಒಳ್ಳೆಯದು ಆಗುತ್ತೆ ಅಂತ ಅಜ್ಜನಿಗೆ ಗೊತ್ತು. ಪತ್ತದ ಅಜ್ಜ ನಮ್ಮ ಅಜ್ಜ ಇದ್ದ ಹಾಗೆ. ಅಜ್ಜ ಹೇಗೆ ಮೊಮ್ಮಕ್ಕಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೋ, ಅವರ ಬೇಕು ಬೇಡಗಳನ್ನು ಆಲಿಸುತ್ತಾರೋ, ಅವರಿಗೆ ಏನನ್ನು ನೀಡಿದರೆ ಆ ಮೊಮ್ಮಕ್ಕಳು ಸಂತೋಷವಾಗಿ ಇರುತ್ತಾರೆ ಅಂತ ಅಜ್ಜನಿಗೆ ಗೊತ್ತಿರುತ್ತೋ, ಅದೇ ರೀತಿ ನಮ್ಮ koragajja ಸಹಿತ ನಮಗೆ ನಮಗೆ ಬೇಕಾದದ್ದನ್ನು ನೀಡುತ್ತಾರೆ. ಕೊರಗಜ್ಜನನ್ನು ನಾವು ಮನೆಯಲ್ಲೇ ಆರಾಧಿಸಬಹುದು. ಕೊರಗಜ್ಜನಿಗೆ ಹರಕೆಯನ್ನು ಕಟ್ಟಿಕೊಳ್ಳಲು ಇರಬಹುದು, ಅಜ್ಜನನ್ನು ಆರಾಧಿಸಲು ಇರಬಹುದು, ಕೆಲವೊಂದು ನಿಯಮಗಳು ಇರುತ್ತೆ. ಅದು ಇವತ್ತು ನಿನ್ನೆಯದ್ದಲ್ಲ, ಅದು ತಲತಲಾಂತರದಿಂದ ನಮ್ಮ ಪೂರ್ವಜರಿಂದ ಬಂದಂಥದ್ದು. ಅದು ಎಂದಿಗೂ ಬದಲಾಗುವುದಿಲ್ಲ. ಬದಲಾವಣೆಯನ್ನು ನಾವು ಕೂಡ ನಮ್ಮ ಅಗತ್ಯಕ್ಕೆ ತಕ್ಕಂತೆ ನಾವು ಮಾಡಲಿಕ್ಕೂ ಆಗಲ್ಲ. ಅದು ತುಳುನಾಡಿನಲ್ಲಿರುವ ಪ್ರತಿಯೊಂದು ದೈವದ ವಿಷಯದಲ್ಲೂ ಕೂಡ ಹಾಗೇನೆ. ಹಿಂದಿನವರು ಏನು ಆಚರಣೆಗಳನ್ನು ಮಾಡಿಕೊಂಡು ಬಂದಿರುತ್ತಾರೆ ಅದೇ ಈಗಲೂ ಮುಂದುವರೆದುಕೊಂಡು ಹೋಗುತ್ತಿದೆ. ಬಡಕಾಯಿ ಮತ್ತು ತೆನಕಾಯಿಯಲ್ಲಿ ಸ್ವಲ್ಪ ಆರಾಧನೆಯ ಕ್ರಮ ಅಂದರೆ ಕೆಲವೊಂದು ರೀತಿಯಲ್ಲಿ ಅವರ ಆರಾಧಿಸಿಕೊಂಡು ಬಂದಂಥದ್ದು, ಆಚರಣೆ ಮಾಡುವ ವಿಧಿವಿಧಾನಗಳು ಸ್ವಲ್ಪ ಭಿನ್ನವಾಗಿರಬಹುದು. ಆದರೆ ಪ್ರತಿಯೊಬ್ಬರು ತಮ್ಮ ಪೂರ್ವಜರು ಯಾವ ರೀತಿ ಆರಾಧಿಸಿಕೊಂಡು ಬರುತ್ತಾರೆ ಅದೇ ರೀತಿ ಅದನ್ನು ಮಾಡಿಕೊಂಡು ಹೋಗುತ್ತಾರೆ. ಯಾವುದೇ ಒಂದು ದೈವದ ಕೆಲಸ ಇದ್ದರೂ ಅದು ಹಿಂದಿನವರು ಏನು ಮಾಡಿರ್ತಾರೆ ಅದೇ ಈಗಲೂ ಮುಂದುವರೆದಿರುತ್ತೆ.
ನಿಮ್ಮ ಜೀವನದಲ್ಲಿ ನಿಮಗೆ ಅನೇಕ ಸಮಸ್ಯೆಗಳಿರ್ಬೋದು, ಹೇಳಿಕೊಳ್ಳಲಾಗದಂತಹ ನೋವುಗಳಿರ್ಬೋದು. ಮುಖ್ಯವಾಗಿ ನಿಮ್ಮ ಚಿನ್ನಾಭರಣ ಕಳವಾಗಿರ್ಬೋದು ಅಥವಾ ಹಣಕಾಸಿನ ಸಮಸ್ಯೆ ಇರ್ಬೋದು, ಮಗಳಿಗೆ ಮದುವೆ ಆಗ್ತಾ ಇಲ್ಲ, ಮಗನಿಗೆ ಕೆಲಸ ಸಿಗ್ತಾ ಇಲ್ಲ, ಮಾಟ ಮಂತ್ರ ವಶೀಕರಣದ ಸಮಸ್ಯೆ ಇರ್ಬೋದು, ದೀರ್ಘಕಾಲದ ಆರೋಗ್ಯ ಸಮಸ್ಯೆ, ಪದೇ ಪದೇ ನಿಮ್ಮ ಆರೋಗ್ಯ ಕೈಕೊಡ್ತಾ ಇರ್ಬೋದು, ಗಂಡನಿಗೆ ಪರಸ್ತ್ರೀಯ ಸಂಘ ಇರ್ಬೋದು, ಮಕ್ಕಳು ನೀವು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳು ಅಡ್ಡದಾರಿ ಹಿಡಿತಾ ಇದ್ದಾರೆ, ನಾನು ಹೇಗೆ ಇದನ್ನು ಸರಿ ಮಾಡಲಿ, ಮಗನಿಗೆ ಬೈದರೆ ಮಗ ಮಾತು ಕೇಳ್ತಾನ, ಮಗಳಿಗೆ ಏನಾದರೂ ಹೇಳಿದರೆ ಅವರು ಕೇಳ್ತಾರಾ? ಇಲ್ಲ ತಾನೇ. ಕೋರ್ಟಿನಲ್ಲಿ ಕೇಸ್ ಇರಬಹುದು, ಅಥವಾ ನಿಮಗೆ ಬೇಕಾದಂತಹ ಆಸ್ತಿಯನ್ನು, ನಿಮ್ಮದೇ ಆದಂತಹ ಆಸ್ತಿಯನ್ನು ಬೇರೆ ಯಾರಾದರೂ ವಶಪಡಿಸ್ಕೊಂಡಿರ್ಬೋದು, ನಿಮ್ಮ ಜೊತೆ ಯಾರಾದರೂ ಆಟವಾಡುತ್ತಿರಬಹುದು, ಪ್ರೀತಿ ಪ್ರೇಮದ ವಿಷಯದಲ್ಲಿ ನಿಮಗೆ ಮೋಸವಾಗಿರಬಹುದು, ಅಥವಾ ಬಯಸಿದ ವ್ಯಕ್ತಿಯನ್ನು ಮದುವೆ ಆಗಬೇಕನ್ನುವ ಆಸೆ ಇರ್ಬೋದು, ಅಥವಾ ತನಗೆ ಒಂದು ಸಂತಾನ ಭಾಗ್ಯ ಕರುಣಿಸು koragajja ಅನ್ನೋದು ಇರಬಹುದು, ಅಥವಾ ಗೌರ್ಮೆಂಟ್ ಜಾಬ್ ಕಷ್ಟಪಟ್ಟು ಓದುತ್ತಿದ್ದೇನೆ ಕೆಲಸ ಆಗ್ತಾ ಇಲ್ಲ ಅನ್ನೋದು ಇರಬಹುದು, ನನ್ನ ಶ್ರಮಕ್ಕೆ ತಕ್ಕಂತಹ ಒಂದು ಕೆಲಸ ಕೊಡಿ ಅದೂ ಇರಬಹುದು. ಎಷ್ಟೇ ಕಷ್ಟಪಟ್ಟು ಓದಿದರೂ ಅಥವಾ ಏನೇ ಒಂದು ಕೆಲಸ ಮಾಡಲಿಕ್ಕೆ ಕೈ ಹಾಕಿದ್ರು ನಾನು ಯಾವುದೇ ಒಂದು ಕೆಲಸದಲ್ಲಿ ಸಕ್ಸಸ್ ಆಗ್ತಾ ಇಲ್ಲ, ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ನಾನು ಅಂದ್ಕೊಂಡಿದ್ದು ಏನೂ ಆಗ್ತಾ ಇಲ್ಲ ಅನ್ನೋದು ಇರಬಹುದು. ನಿಮ್ಮ ಬಿಸ್ನೆಸ್ನಲ್ಲಿ ನಿಮಗೆ ಆಗದವರು ಇರಬಹುದು, ನಿಮ್ಮನ್ನು ಕೆಳಗೆ ಬೀಳಿಸಲಿಕ್ಕೆ ನೋಡ್ತಾ ಇರಬಹುದು, ಅಥವಾ ನಿಮಗೆ ಸಮಸ್ಯೆಯನ್ನುಂಟು ಮಾಡ್ತಾ ಇರಬಹುದು, ನಿಮ್ಮ ಫ್ಯಾಮಿಲಿಯಲ್ಲಿ ಕೂಡ ನಿಮಗೆ ಸಮಸ್ಯೆಯನ್ನುಂಟು ಮಾಡ್ತಾ ಇರಬಹುದು. ಈ ಎಲ್ಲ ಸಮಸ್ಯೆಗೂ koragajja ಪರಿಹಾರವನ್ನು ನೀಡುತ್ತಾರೆ. koragajja ನಿಮ್ಮ ಕಷ್ಟವನ್ನು ಬಗೆಹರಿಸ್ತಾರೆ. ನೀವು ಈ ರೀತಿಯಾಗಿ ಕೊರಗಜ್ಜನನ್ನು ಮನೆಯಲ್ಲಿ ಆರಾಧಿಸಿದ್ದೇ ಆದಲ್ಲಿ ನಿಮ್ಮ ಎಂತಹ ಕಷ್ಟ, ನೋವು, ದುಃಖ, ಸಮಸ್ಯೆ ಇದ್ದರೂ ಅದು ಬಗೆಹರಿಯುತ್ತೆ. ನಾನು ಇವತ್ತು ಹೇಳುವಂತಹ ಹರಕೆ ಇರಬಹುದು, ಆರಾಧನೆ ಇರಬಹುದು, ಇದು ಒಂದು ವಿಧವಾದದ್ದು. ಕೆಲವೊಂದು ವಿಧಾನಗಳು ಉಂಟು, ಅದನ್ನು ನಾನು ಮುಂದಿನ ದಿವಸದಲ್ಲಿ ಹೇಳ್ತೇನೆ. ಹೆಚ್ಚಾಗಿ ನಾನು ಯಾವುದನ್ನು ಮಾಡ್ತೀನಿ, ಯಾವುದರಿಂದ ಒಳ್ಳೆಯದಾಗಿದೆ ತುಂಬ ಜನಕ್ಕೆ, ಅದನ್ನು ನಾನಿವತ್ತು ನಿಮ್ಮ ಜೊತೆ ಹೇಳ್ತಾ ಇದ್ದೇನೆ. ಸರಿಯಾದ ಕ್ರಮದಲ್ಲಿ ಆರಾಧಿಸಬೇಕು ಅಷ್ಟೇ. ಇಲ್ಲಿ ಹರಕೆಯನ್ನು ಕಟ್ಟಿಕೊಳ್ಬೇಕಾಗುತ್ತೆ. ನೀವೇನು ಮಾಡಬೇಕು ಅಂದರೆ ಮನೆಯಲ್ಲೇ ಇದನ್ನು ಮಾಡಬೇಕು. ಎರಡು ವೀಳ್ಯದೆಲೆಯನ್ನು ತಗೊಂಡು ಬನ್ನಿ. ಹಾಗೆಯೇ ನಮಗೆ ಅಡಿಕೆಯ ಹೋಲ್ ಬೇಕು, ಹಾಗೆಯೇ ಸ್ವಲ್ಪ ಸುಣ್ಣ ಮತ್ತು ಚಕ್ಕುಲಿ, ಇದು ಇಷ್ಟು ಇಲ್ಲಿ ಬೇಕಾಗುತ್ತೆ. ನೀವು ನಿಮ್ಮ ಮನೆಯಲ್ಲಿ ಪರಿಶುದ್ಧವಾದ ಜಾಗದಲ್ಲಿ ಅದನ್ನಿಟ್ಟು ಅಜ್ಜನಿಗೆ ನೀವು ಪ್ರಾರ್ಥಿಸಬೇಕಾಗುತ್ತೆ. ಮನೆಯಲ್ಲಿ ಪರಿಶುದ್ಧವಾದ ಜಾಗ ಅಂದರೆ ನೀವು ಅಂದ್ಕೊಳ್ಬೋದು ದೇವರ ಕೋಣೆಯಲ್ಲಿ ಮಾಡುವ ಅಂತ. ಬೇಡ, ದೈವಗಳನ್ನು ನಾವು ಆರಾಧಿಸುವ ಕ್ರಮ ಬೇರೆ, ದೇವರನ್ನು ಆರಾಧಿಸುವ ಕ್ರಮ ಬೇರೆ. ಹಾಗೆ ದೈವವನ್ನು ದೇವರ ಕೋಣೆಯಲ್ಲಿ ಆರಾಧಿಸುವ ಕ್ರಮ ಇಲ್ಲ, ಅದು ಬೇಡ. ನಮ್ಮ ಮನೆಯಲ್ಲಿ ದೈವದ ಕೋಣೆ ಇದ್ದರೂ ಎಲ್ಲ ದೈವವನ್ನು ಒಂದೇ ಕೋಣೆಯಲ್ಲಿ ನಾವು ಆರಾಧಿಸಲು ಆಗಲ್ಲ. ಬೇರೆ ಬೇರೆ ದೈವಕ್ಕೆ ಬೇರೆ ಬೇರೆ ಸ್ಥಾನ, ಚಾವಡಿ, ಗುಡಿ ಅಂತ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ಮಾಡುವುದಾದರೆ ನಮ್ಮ ಮನೆಯಲ್ಲಿ ತುಳಸಿ ಕಟ್ಟೆ ಅತ್ಯಂತ ಪವಿತ್ರವಾದಂತಹ ಸ್ಥಳ. ತುಳಸಿ ಕಟ್ಟೆಯ ಬಲಭಾಗದಲ್ಲಿ, ಅದು ಕೂಡ ಸೂರ್ಯಾಸ್ತ ಆದ ನಂತರ, ಸಂಜೆ ಸೂರ್ಯದೇವರು ಮುಳುಗಿದ ನಂತರ ನೀವು ಇದನ್ನು ಮಾಡಬೇಕಾಗುತ್ತೆ. ಏನು ಮಾಡಬೇಕು ಅಂದರೆ, ತುಳಸಿ ಕಟ್ಟೆಯ ಬಲಭಾಗದಲ್ಲಿ ಮೊದಲು ನೀವು ಅಲ್ಲಿ ದೀಪಾರಾಧನೆ ಮಾಡಬೇಕಾಗುತ್ತೆ. ನಿಮ್ಮ ಏನು ದಿನನಿತ್ಯದಲ್ಲಿ ನೀವು ಸಂಜೆ ಹೊತ್ತು ದೀಪವನ್ನು ಹಚ್ಚುತ್ತೀರಾ ತುಳಸಿ ಮಾತೆಗೆ, ಅದನ್ನು ಮಾಡಿ. ಆ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಸೂರ್ಯಾಸ್ತ ಆದ ನಂತರ ನೀವು ತುಳಸಿ ಕಟ್ಟೆಯ ಬಲಭಾಗದಲ್ಲಿ ಎರಡು ವೀಳ್ಯದೆಲೆಯನ್ನು ಇಡಬೇಕು. ಅದರ ಮೇಲೆ ಸ್ವಲ್ಪ ಅಡಿಕೆಯ ಓಲನ್ನು ಇಡಬೇಕು, ಎರಡು ಪೀಸ್ ಆದರೂ. ಆ ನಂತರ ನೀವು ಅದಕ್ಕೆ ಸ್ವಲ್ಪ ಸುಣ್ಣವನ್ನು ಹಚ್ಚಬೇಕು ಆ ವೀಳ್ಯದೆಲೆಯ ಮೇಲೆ. ಆ ನಂತರ ಎರಡು ಚಕ್ಕುಲಿಯನ್ನು ಇಡಬೇಕು. ಆ ನಂತರ ಕೊರಗಜ್ಜನನ್ನು ನೆನಪು ಮಾಡಿಕೊಂಡು ಕೊರಗಜ್ಜನನ್ನು ಪ್ರಾರ್ಥಿಸಿ, ಅಜ್ಜ ನನಗೆ ಇಂತಹ ಸಮಸ್ಯೆ ಉಂಟು, ಇಂಥವರು ನನಗೆ ಮೋಸ ಮಾಡ್ತಾ ಇದ್ದಾರೆ, ನನಗೆ ಅನ್ಯಾಯ ಆಗ್ತಾ ಉಂಟು, ನನ್ನ ಆಸೆ ಕನಸುಗಳು ಏನೂ ನೆರವೇರುತ್ತಿಲ್ಲ, ನನ್ನ ಇಷ್ಟಾರ್ಥ ನಾನು ಏನಾದರೂ ಕೆಲಸ ಮಾಡಿದರೆ ಅದರಿಂದ ಸಕ್ಸಸ್ ಆಗಬೇಕು, ನನಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ನನ್ನ ಮಗಳ ಮದುವೆ ಆಗ್ತಾ ಇಲ್ಲ, ಅಥವಾ ನಿಮ್ಮ ಪ್ರೀತಿ ಪ್ರೇಮದಲ್ಲಿ ಏನಾದರೂ ಸಮಸ್ಯೆ ಇದ್ರೂ ಕೇಳ್ಕೊಳ್ಳಿ, ಹಣಕಾಸಿನ ಸಮಸ್ಯೆ ಆಗ್ತಾ ಇದ್ರೂ ಹೇಳ್ಕೊಳ್ಳಿ, ಅಥವಾ ಸಂತಾನ ಭಾಗ್ಯ, ನನಗೆ ಒಂದು ಮಗುವನ್ನು ಕರುಣಿಸು ಅಜ್ಜ. ನೀವು ಮನಸಾರೆ ನಿಮ್ಮ ಏನುಂಟು ಸಮಸ್ಯೆ ಅದನ್ನಿಲ್ಲಿ ಹೇಳ್ಕೊಳ್ಬೇಕು. ನನ್ನ ಆರೋಗ್ಯವನ್ನು ಸುಧಾರಿಸಿ, ನನಗೆ ಆರೋಗ್ಯ ಭಾಗ್ಯ ಕೊಡಿ, ನನಗೆ ಇಂಥ ಒಂದು ಆರೋಗ್ಯದ ಸಮಸ್ಯೆ ಉಂಟು ಅಂತ ಹೇಳಿಕೊಳ್ಳಿ. ನಿಮ್ಮ ಮ ಸಮಸ್ಯೆ ಏನುಂಟು ಅಥವಾ ನಿಮ್ಮ ಆಸೆ ಕೋರಿಕೆ ಏನುಂಟು ಅದನ್ನು ಅಜ್ಜನ ಜೊತೆ ಮನಸಾರೆ ಹೇಳಿಕೊಳ್ಳಿ, ಪ್ರಾರ್ಥಿಸಿ, ಭಕ್ತಿಯಿಂದ ಪ್ರಾರ್ಥಿಸಿ ಅಜ್ಜನಿಗೆ ಕೈ ಮುಗಿದು ನಂತರ, ಅಜ್ಜ ನೀವು ನನ್ನ ಸಮಸ್ಯೆಯನ್ನು ಬಗೆಹರಿಸುತ್ತೀರಿ ಅಂತ ನಾನು ನಂಬುತ್ತೇನೆ, ನಿಮ್ಮ ಆದೇಶಲಾದ ಕುತ್ತಾರಿಗೆ ನಾನು ಬರುತ್ತೇನೆ, ನಿಮಗೆ ಪ್ರಿಯವಾದಂತಹ ಹರಕೆಯನ್ನೇ ನಾನಲ್ಲಿ ನೀಡುತ್ತೇನೆ ಅಜ್ಜ ಅಂತ ನೀವು ಮನಸಾರೆ ಅಜ್ಜನನ್ನು ಪ್ರಾರ್ಥನೆ ಮಾಡಿದ್ದಲ್ಲಿ koragajja ನಿಮ್ಮ ಕಷ್ಟವನ್ನು ಆದಷ್ಟು ಬೇಗ ತಕ್ಷಣವೇ ಅದನ್ನು ಬಗೆಹರಿಸುತ್ತಾರೆ. ಹಾಗೆಯೇ ನಿಮಗೆ ಎಂಥದ್ದೇ ಒಂದು ಇಷ್ಟಾರ್ಥ ಇದ್ದರೂ, ಏನಾದರೂ ನೀವು ಅಂದುಕೊಂಡಿದ್ದರೆ ಏನಾದರೂ ಕೆಲಸ ಆಗಬೇಕು ಅನ್ನೋದು ಅದು ಕೂಡ ಹಾಗೆ ಆಗುತ್ತೆ. ಅಜ್ಜನನ್ನು ನಂಬಿದವರ ಎಷ್ಟೋ ಜನರ ಜೀವನದಲ್ಲಿ ಪವಾಡಗಳು ಪ್ರತಿನಿತ್ಯ ತಲೆ ಇರುತ್ತೆ. ಅಜ್ಜ ತನ್ನ ಮಾಯೆಯ ಮೂಲಕವೇ ಮಾಯಾಜಾಲವನ್ನು ಸೃಷ್ಟಿ ಮಾಡಿ ನಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾರೆ. ಹಾಗೆಯೇ ನಾವು ಏನನ್ನು ಕೇಳಿರುತ್ತೇವೆ ಅದನ್ನು ಅಜ್ಜ ನಮಗೆ ನೀಡುತ್ತಾರೆ.
ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ತಕ್ಷಣ ಬಗೆಹರಿಯಲಿ. ಹಾಗೆಯೇ ನಿಮ್ಮ ಆಸೆ ಕೋರಿಕೆ ಆದಷ್ಟು ಬೇಗ ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajjaನನ್ನು ಪ್ರಾರ್ಥಿಸುತ್ತೇನೆ. ನನ್ನ ಆರಾಧ್ಯ ದೈವವಾದ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajjaನನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.